ಇದೀಗ Chandan Shetty ಅವರ ಕಡೆಯಿಂದ ಅದ್ಭುತ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇಷ್ಟೊಂದೆಲ್ಲ ನೋವುಗಳು, ಇಷ್ಟೊಂದೆಲ್ಲ ಅಡೆತಡೆಗಳ ಬಳಿಕವೂ ಕೂಡ Chandan Shetty ಎದ್ದು ನಿಂತಿದ್ದಾರೆ. ಒಂದು ಗುಡ್ ನ್ಯೂಸ್ ಅನ್ನು ಸಹ ಕೊಟ್ಟಿದ್ದಾರೆ. ಎಸ್ ಹೌದು, Chandan Shetty ಅವರು ಮುಂಬರುವ ಅದ್ಭುತವಾದಂತಹ ಪ್ರಾಜೆಕ್ಟ್ ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು, ಸಾಂಗ್ಸ್ಗಳು, ಸೊ ಈ ರೀತಿ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಮೊನ್ನೆ ಅಷ್ಟೇ ಒಂದು ಸಾಂಗ್ ಕೂಡ, ಪಾರ್ಟಿ ಸಾಂಗ್ ರಿಲೀಸ್ ಆಯ್ತು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದಿಂದ. ಮುಂದಿನ ತಿಂಗಳೇ ಒಂದು ಸಿನಿಮಾವು ಕೂಡ ರಿಲೀಸ್ ಆಗ್ತದೆ. ತುಂಬಾನೇ ಚೆನ್ನಾಗಿರುವಂತಹ ಸಿನಿಮಾ, ಖಂಡಿತವಾಗಿಯೂ ಕೂಡ ಕಾಲೇಜ್ ಸ್ಟೂಡೆಂಟ್ ಎಲ್ಲರೂ ಕೂಡ ಎಂಜಾಯ್ ಮಾಡಬಹುದು ಅಂತ ಕೂಡ Chandan Shetty ತಿಳಿಸಿದ್ದಾರೆ. ಅದಾದ ಬಳಿಕ ಸೂತ್ರಧಾರಿ ಅಂತ, ಅದು ಕೂಡ ತುಂಬಾನೇ ಡಿಫ್ರೆಂಟ್ ಒಂದು ಪೊಲೀಸ್ ಪಾತ್ರವನ್ನ ಸಹ ಮಾಡ್ತಾ ಇದ್ದಾರೆ. ಸೊ ಅದು for the first time hero ಜೊತೆಗೆ ಪೊಲೀಸ್ ಪಾತ್ರವನ್ನ ಮಾಡುತ್ತಿರುವುದು ನಿಜಕ್ಕೂ ಕೂಡ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. Chandan Shetty ಅವರು ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಒಂದು ಪಾತ್ರವನ್ನ ನಿಭಾಯಿಸೋಕೆ. ನೀವು ಕೂಡ Chandan ಶೆಟ್ಟಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಚಂದನ್ ಅದ್ಭುತವಾದಂತಹ ವ್ಯಕ್ತಿ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಅವರ ಒಂದು ಜೀವನದಲ್ಲಿ ನಡೆದಿದ್ದು ಬಹಳಷ್ಟು ರೀತಿಯಲ್ಲಿ ಒಂದು ದೊಡ್ಡ ಅನ್ಯಾಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Chandan Shetty ಅವರು ಎಲ್ಲವೂ ಕೂಡ ಸರಿ ಇದ್ದಾರೆ ಅಂತಾನೆ ಜನರ ಭಾವನೆ. ನಿವೇದಿತಾ ಅವರೇ ಈ ರೀತಿ ಎಲ್ಲ ಮಾಡಿದ್ದು, ನಿವೇದಿತಾ ಅವರಿಂದಾನೆ ಈ ರೀತಿ ವಿಚ್ಛೇದನ ಪಡೆದುಕೊಂಡಿದ್ದು ಚಂದನ್ ಅಂತೆಲ್ಲ ಸಾಕಷ್ಟು ಜನ ಕೂಡ ಒಂದು ರೀತಿಯಲ್ಲಿ ಕೋಪದಿಂದ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದ ಮೂಲಕ. ಒಟ್ಟಾರೆ ಏನೇ ಆಗ್ಲಿ, Chandan Shetty ಇನ್ನಷ್ಟು ಜಾಸ್ತಿ ಒಳ್ಳೆ ಬಾಳಿ ಬದುಕಬೇಕಾಗಿತ್ತು ನಿವೇದಿತಾ ಅವರ ಜೊತೆ. ಆದ್ರೆ ವಿಚ್ಛೇದನವನ್ನ ಪಡೆದುಕೊಳ್ಳುವ ಮೂಲಕ ಜನರಿಗಂತೂ ಬಹಳಷ್ಟು ನಿರಾಸೆಯನ್ನ ಮೂಡಿಸಿದ್ರೆ, ಫ್ಯಾಮಿಲಿಗೂ ಕೂಡ ಬಹಳಷ್ಟು ನಿರಾಸೆ ಇದೆ. ಆದ್ರೆ ಹೊಂದಾಣಿಕೆ ಇಲ್ಲ ಎನ್ನುವಂತ ಕಾರಣಕ್ಕೆ Chandan Shetty ವಿಚ್ಛೇದನ ಪಡೆದುಕೊಳ್ತಾರೆ. ಕಂಪ್ಲೀಟ್ ಆಗಿ ಸಿನಿಮಾದ ಕಡೆ ಫೋಕಸ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಎರಡನೇ ಮದುವೆ ಅಂತೂ ಆಗೋದಿಲ್ಲ ಎನ್ನುವಂತ ಮಾತನ್ನ Chandan Shetty ಅವರು ಕೂಡ ತಿಳಿಸಿದ್ದಾರೆ.